ಪ್ರಾರ್ಥನೆ ಮಾಡಿದ್ದು D C M D K Shivakumar ಅವರಿಗೆ ತಿರುಗುಬಾಣವಾಗುತ್ತಾ? ಕೈ ಹೈಕಮಾಂಡ್ ಬಾಗಿಲು ಬಡಿದಿರೋದು ಡಿ ಕೆ she ಶ್ಲೋಕ ಸ್ಟೇಟ್ಮೆಂಟ್. ಸದನದಲ್ಲಿಯೇ ಆರ್ ಎಸ್ ಎಸ್ ಶ್ಲೋಕ ಹೇಳಿದ್ದದ್ದು D C M D K Shivakumar ಅವರು. ನಮಸ್ತೆ ಸದಾವತ್ಸಲೆ ಶ್ಲೋಕ ಹೇಳಿದ್ದು D C M D K Shivakumar. ಇದೀಗ ಕಾಂಗ್ರೆಸ್ನಲ್ಲಿಯೇ dk shivakumar ಅವರ ಹೇಳಿಕೆಗೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಡಿ ಕೆ she ಏನು ಮಾಡಿದ್ರೂ ಸರಿ, ನಾವೇ ನಾವು ಹೇಳಿಬಿಟ್ರೆ ಮಾತ್ರ ತಪ್ಪಾಗ್ಬಿಡುತ್ತೆ ಅಂತ ರಾಜಣ್ಣ ಮಾತಾಡಿದ್ದಾರೆ. dk shivakumar ಏನು ಬೇಕಾದ್ರೂ ಮಾತಾಡ್ಬೋದು ರೀ, ನಾವೇನಾದರೂ ಮಾತಾಡ್ಬಿಟ್ರೆ ಅದು ಮಾತ್ರ ತಪ್ಪಾಗುತ್ತೆ ಅಂತ ರಾಜಣ್ಣ ಹೇಳಿದ್ದಾರೆ. ಅಧ್ಯಕ್ಷರಾಗಿ ಕೆ ಪಿ ಸಿ ಸಿಗೆ ಅಧ್ಯಕ್ಷರು ಇದ್ದಾರಲ್ಲ, ಅಧ್ಯಕ್ಷರಾಗಿ ಅವರು ಆರ್ ಎಸ್ ಎಸ್ ಗೀತೆ ಹಾಡೋದು ಸರಿಯಲ್ಲ, ತರವಲ್ಲ, ಕ್ಷಮೆ ಕೇಳಬೇಕು ಅಂತ ಹೇಳಿ bk hariprasad ಹೇಳಿದ್ದಾರೆ. ಇಂಥ ಸಂಘಟನೆಯು ಗಾಳಿ ಕೂಡ ನಮಗೆ ಸೋಕಬಾರದು, ಆರ್ ಎಸ್ ಎಸ್ನಂಥ ಸಂಘಟನೆ ಗಾಳಿ ಕೂಡ ನಮಗೆ ಸೋಕಬಾರದು ಅಂತ ಹರಿಪ್ರಸಾದ್ ಮಾತಾಡಿರೋದು. ಜೊತೆಗೆ ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ ಈ ಥರದ ಗಾಳಿ ಸೋಕಬಾರದು ಅಂತ. ಹೀಗಾಗಿ ಶ್ಲೋಕದ ಹೇಳಿಕೆಯ ಬಗ್ಗೆ D C M D K Shi ಏನು ಹೇಳ್ತಾರೆ ಇದೀಗ? ಇದು ಇವರಿಗೆ ಮುಳುವಾಗುತ್ತಾ? ಸಾಫ್ಟ್ ಹಿಂದುತ್ವದಿಂದ ಡ್ಯಾಮೇಜ್ ಮಾಡಿಕೊಳ್ತಾ ಇದ್ದಾರೆ dk shivakumar ಅವರು. ಮತ ಸೆಳೆಯುವ ಉದ್ದೇಶದಿಂದಲೇ ಹಿಂದುತ್ವದ ಕಡೆಗೆ ಅವರು ವಾಲ್ತಾ ಇದ್ದಾರಾ? ಆದರೆ ಹೇಳಿಕೆ ಸ್ವಪಕ್ಷೀಯ ನಾಯಕರ ಕೆಂಗಣ್ಣಿಗೆ ಒಂದು ಕಡೆ ಗುರಿಯಾಗಿದೆ.
ಬೇಕಾದ್ರೂ ಮಾಡ್ಬೋದು ರೀ, ಅವ್ರು ಆರ್ ಎಸ್ ಎಸ್ ಗೀತೆ ಬೇಕಾದ್ರೂ ಆಡ್ಬೋದು. ಅಲ್ಲಿ ಇದು ಎಂಥದ್ದು ಅಮಿತ್ ಶಾ ಜೊತೆನಲ್ಲಿ ಹೋಗಿ ಸದ್ಗುರು ಇವರು ಡಯಾಸ್ ಮೇಲೆ ಕೂತ್ಕೋಬೋದು. ಆಮೇಲಿಂದ ಇದು ಎಲ್ಲಿ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಯಾವುದು ಪ್ರಯಾಗ್ರಾಜ್ದಲ್ಲಿ ಹೋಗ್ಬಿಟ್ಟು ನಾವು ಅಲ್ಲಿ ಪುಣ್ಯ ಸ್ನಾನ ಮಾಡಿಬಿಟ್ರೆ ಬಡವನ ಹೊಟ್ಟೆ ತುಂಬುತ್ತಾ ಅಂತ ಹೇಳಿದ್ರು, ಅಲ್ಲಿನೂ ಹೋಗ್ತಾರೆ. ಆಮೇಲಿಂದ ಅಂಬಾನಿ ಅಂಬಾನಿ ಮದುವೆ ಮನೆ ಮದುವೆನ ನಮ್ಮ ರಾಹುಲ್ ಗಾಂಧಿಯವರು ಸ್ವೀಕಾರ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿ ಅವ್ರು ಸ್ವೀಕಾರ ಮಾಡೋದಿಲ್ಲ. ಅಂಥ ಮದುವೆಗೆ ಕುಟುಂಬ ಸಮೇತ ಹೋಗ್ತಾರೆ. ಇವೆಲ್ಲ ಇರ್ತವೆ, ಇವೆಲ್ಲ ಇವೆಲ್ಲ ಇರೋವಂಥವು. ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾರೆ. ಹೌದು, ನಾವು ಯಾರು ಮೀಟಿಂಗ್ ಕರೆಯಂಗಿಲ್ಲ, ಎಮ್ ಎಲ್ ಎಗಳು.
ಈಗ ಭಾರತೀಯ ಜನತಾ ಪಾರ್ಟಿಯವರು ಇಂಥ ವಿಚಾರವನ್ನು ಸಮರ್ಥಿಸ್ಕೊಳ್ಳೇಬೇಕು. ಯಾಕಂದ್ರೆ ಆರ್ ಎಸ್ ಎಸ್ನ ಈ ದೇಶದಲ್ಲಿ ಮೂರು ಬಾರಿ ಈಗಾಗಲೇ ನಿಷೇಧ ಮಾಡಿದ್ದಾರೆ. dk shivakumar ಅವರು ಡೆಪ್ಟಿ ಮುಖ್ಯಮಂತ್ರಿಗಳಾಗಿ ಸಂಘ ಪ್ರಾರ್ಥನೆ ಮಾಡೋದ್ರಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ.
ತಿಳಿಸ್ಕೊಳ್ಳಿಕ್ಕೆ ಇದೀಗ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, ಆರ್ ಎಸ್ ಎಸ್ ಗೀತೆಯನ್ನು ಸದನದಲ್ಲಿ dk shivakumar ಹೇಳಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನಲ್ಲಿಯೇ, ಬೇರೆ ಪಕ್ಷಗಳಲ್ಲಿ ಬೇರೆ ವಿಚಾರ, ಕಾಂಗ್ರೆಸ್ನಲ್ಲಿಯೇ ಭಾರಿ ವಿರೋಧ ವ್ಯಕ್ತವಾಗ್ತಾ ಇದೆ. ಬರೀ dk shivakumar ಅವರಾಗಿ ಮಾತಾಡೋದು ಬೇರೆ, ಡಿ ಸಿ ಎಂ ಆಗಿ ಮಾತಾಡೋದು ಬೇರೆ, ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಅದು ಮಾತಾಡಿದ್ರೆ ಬರ್ತಕ್ಕಂಥ ಅರ್ಥ ಬೇರೆ ಅಂತ ಮಾತಾಡ್ತಾ ಇದ್ದಾರೆ. ಕೇಳಿಸ್ತಿದೆಯಾ ಶಿವು?
Ramakant, D K Shivakumar ಅವರು ವಿಧಾನಸಭೆಯಲ್ಲಿ ಸಂಘ ಪರಿವಾರದ ಒಂದು ಶ್ಲೋಕವನ್ನ ಹೇಳ್ತಾರೆ. ಸದಾ ವತ್ಸಲೆ ಮಾತೃಭೂಮಿ ಅನ್ನುವಂಥ ಅವರ ಪ್ರಾರ್ಥನೆ ಏನಿತ್ತು, ಆರ್ ಎಸ್ ಎಸ್ನ ಒಂದು ಪ್ರಾರ್ಥನೆ, ಇದು ಈಗ ಕಾಂಗ್ರೆಸ್ ಪಕ್ಷದಲ್ಲೇ ಕೆಲವು ನಾಯಕರ ವಿರೋಧಕ್ಕೆ ಕಾರಣ ಆಗ್ತಾ ಇದೆ. ಯಾಕೆಂದ್ರೆ ಸಂಘ ಪರಿವಾರವನ್ನ ನಿರಂತರವಾಗಿ ವಿರೋಧ ಮಾಡ್ತಾ ಬರ್ತಾ ಇರುವಂಥದ್ರಲ್ಲಿ ಕಾಂಗ್ರೆಸ್ನಲ್ಲಿ ಬಹಳಷ್ಟು ನಾಯಕರು ಹಿರಿಯರಿದ್ದಾರೆ. ಎ I C C ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಇರಬಹುದು, ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಇರಬಹುದು, ಎಲ್ಲರೂ ಕೂಡ ವಿರೋಧವನ್ನು ವ್ಯಕ್ತ ಮಾಡ್ತಾರೆ. ಅದರಲ್ಲೂ ಈ ಸಂಘದ ಗಾಳಿಯನ್ನು ಸೋಕಿಸಲೇಬಾರದು ಅನ್ನುವಂಥ ಹೇಳಿಕೆಯನ್ನ ಪ್ರಿಯಾಂಕ್ ಖರ್ಗೆ ಅವರು ಕೊಡ್ತಾರೆ. ಮತ್ತೊಂದು ಕಡೆ ಹರಿಪ್ರಸಾದ್ ಅವರು ಕೂಡ ಇವತ್ತು ದೆಹಲಿಯಲ್ಲಿ ಮಾತನಾಡಿದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರಾಗಿ ಈ ಒಂದು ಸಿದ್ಧಾಂತವನ್ನ, ಈ ಒಂದು ಶ್ಲೋಕವನ್ನ ಹೇಳಿದ್ದು ಖಂಡಿತ ತಪ್ಪು, ಯಾಕೆಂದ್ರೆ ಇದಕ್ಕೆ ನಾನೇ ಕ್ಷಮೆ ಕೇಳಬೇಕು ಅಂತೇಳಿ ಒತ್ತಾಯವನ್ನ ಮಾಡ್ತೇನೆ. ಆದರೆ ಉಪಮುಖ್ಯಮಂತ್ರಿಯಾಗಿ ಅವರು ಸದನದಲ್ಲಿ ಈ ವಿಚಾರವನ್ನು ಮಾತನಾಡಿದ್ದೇ ಆದರೆ ಅದರ ಬಗ್ಗೆ ಯಾವುದೇ ತಕರಾರು ಇಲ್ಲ ಅಂತೇಳಿ ಹರಿಪ್ರಸಾದ್ ಅವರು ಕೂಡ ಹೇಳಿದ್ದಾರೆ. ಯಾಕೆಂದ್ರೆ ಬಹಳಷ್ಟು ನಾಯಕರು ಇದಕ್ಕೆ ವಿರೋಧವಾಗಿದ್ದಾರೆ. ರಾಹುಲ್ ಗಾಂಧಿ ಅವರಿಂದ ಹಿಡಿದು ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಮುಖ್ಯಮಂತ್ರಿಗಳಿಂದ ಹಿಡಿದು ನಿರಂತರವಾಗಿ ಈ ಆರ್ ಎಸ್ ಎಸ್ ಅನ್ನುವಂತಹ ವಿಚಾರ ಬಂದಾಗೆಲ್ಲ ಕೂಡ ಪ್ರಬಲವಾಗಿ ಅದನ್ನ ವಿರೋಧವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ dk shivakumar ಅವರು ಈ ಹೇಳಿಕೆಯನ್ನ ಕೊಟ್ಟ ನಂತರ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಅಸಮಾಧಾನ ಹೇಳ್ತಾ ಇರುವಂಥದ್ದು ರಮಾಕಾಂತ್. ಯಾಕೆಂದ್ರೆ ಹಿಂದೆ ಕುಂಭಮೇಳಕ್ಕೆ ಹೋದಂತಹ ಸಂದರ್ಭದಲ್ಲೂ ಕೂಡ dk shivakumar, ಯಾಕೆಂದ್ರೆ ಖರ್ಗೆ ಅವರು ನಾನು ಹೋಗೋದಿಲ್ಲ ಅನ್ನುವಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಹೈಕಮಾಂಡ್ ನಾಯಕರ ಒಂದು ಮಾತನ್ನೇ ಧಿಕ್ಕರಿಸಿ dk shivakumar ಅವರು ಆ ಕುಂಭಮೇಳಕ್ಕೆ ಭಾಗಿಯಾದರು ಅನ್ನುವಂಥ ವಿಚಾರದಲ್ಲೂ ಕೂಡ ಸಾಕಷ್ಟು ವಿವಾದಗಳು ಎದ್ದಿತ್ತು.
Okay
ಈಗ ಆರ್ ಎಸ್ ಎಸ್ ಶ್ಲೋಕವನ್ನ ಹೇಳಿದ ನಂತರ ಕೂಡ ಸಾಕಷ್ಟು ವಿವಾದಗಳು ಹೇಳ್ತಾ ಇದೆ. ಅದು ಸ್ವಪಕ್ಷ ಕಾಂಗ್ರೆಸ್ನಲ್ಲೇ ಈಗ ವಿರೋಧಕ್ಕೆ ಗುರಿಯಾಗಬೇಕಾಗಿದೆ ರಮಾಕಾಂತ್.
okay thank you Shivakumar Johalli.